ಶ್ರೀನಿವಾಸಪುರ ತಾಲೂಕಲ್ಲಿ ಒಂದು ಸಾವಿರ ಎಕರೆ ಮಾವಿನ ತೋಟವನ್ನ ನೆಲಸಮ ಮಾಡಿರ್ತಕ್ಕಂಥ ರೈತ ವಿರೋಧಿ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನದಿಂದನೇ ನಮ್ಮ ತಂದೆ ಟೀ ಮಾಡ್ತಾ ಇದ್ದಾರೆ. ಇಂಥ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬನು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು. ಗೌತಮ್ ಅಂತ ಹೇಳ್ಬಿಟ್ಟು ಹೇಳಿ ಆಂಧ್ರ ಪ್ರದೇಶದಿಂದ ಕರ್ಕೊಂಬಂದಿರ್ತಕ್ಕಂಥದ್ದು ಅವ್ರನ್ನ. ಅವ್ರು ಬೆಂಗಳೂರಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ. ಅವ್ರನ್ನ ಕರ್ಕೊಂಬಂದು ಇಲ್ಲಿ ಕೋಲಾರ ಜಿಲ್ಲೆಯವರು ಯಾರ್ಯಾರು ಟಿಕೆಟ್ ಕೇಳಿದ್ರು ಕಾಂಗ್ರೆಸ್ ಅಲ್ಲಿ, ಅವ್ರು ಇಬ್ರಿಗೂ ಕೊಟ್ಟಿಲ್ಲ. ಲಾಸ್ಟ್ ಮೂರನೇವ್ರು ಕರ್ಕೊಂಬಂದು ಇಲ್ಲಿ ಏನ್ ಟಿಕೆಟ್ ಕೊಟ್ಟಿದ್ರೆ ಅವರು ಸೋತ್ರೆ ಮತ್ತೆ ಹೋದ್ರೆ ಮತ್ತೆ ತಿರುಗಿ ನೋಡಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ತಕ್ಕಂಥ ಅವಮಾನ ಅದು ನಮ್ಗಾಗಿರ್ತಕ್ಕಂಥ ಅವಮಾನ ಅನ್ನೋ ಲೆಕ್ಕದಲ್ಲಿ ತಿಳ್ಕೊಳ್ತಾರೆ. ಕೆಲವು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಮತ್ತು ನಮ್ ನಮ್ಮಲ್ಲೇ right, left, front, back, Kannada, Tamil ಅಂತ ಶುರು ಮಾಡ್ತಾರೆ. ದಯವಿಟ್ಟು ನಾನ್ ನಿಮ್ ಮನೆ ಮಗನು, ಮಲ್ಲೇಶ್ ಬಾಬು ನಿಮ್ ಮನೆ ಮಗನು, ನಾವು ಬದುಕಿದ್ರೇನು ಸತ್ರು ನಿಮ್ ಜೊತೆಲ್ಲೇ ಇರ್ತೀರಿ. ನಾವ್ ಯಾವತ್ತೂ ಈ ಡಿವೈಡ್ ಅಂಡ್ ರೂಲ್ಸ್ ಪಾಲಿಸಿ ಮಾಡಕ್ಕಾಗ ಮಾಡಕ್ ಹೋಗಲ್ಲ. ಇವತ್ತು ಇನ್ನೊಂದೊಂದು ಮತ್ತೊಂದೊಂದು ಬೇರೆ ಕಡೆ ಎಲ್ಲೆಲ್ಲ ಮೀಟಿಂಗ್ ಗೀಟಿಂಗ್ ಅಂತ ಆಗ್ತಾ ಇದೆ. ನಿರಂತರವಾಗಿ ಮೀಟಿಂಗ್ ಮಾಡ್ಲಿ. ನಾವ ಏನು ಸಮುದಾಯಕ್ಕೋಸ್ಕರ ಒಳ್ಳೇದ್ ಮಾಡಿದ್ರೆ, ಯಾರೇ ಮಾಡಿದ್ರೆ ನಾವು ಜೊತೆನಾಗಿರ್ತೀರಿ, ನಮ್ಗೆ ಯಾರು ಶತ್ರುಗಳಲ್ಲ. ಅದಕ್ಕೋಸ್ಕರ ಇವತ್ತೇನು ನೀವೆಲ್ಲ ಒಟ್ಟಿಗೆ ಸೇರಿದಿರಿ, ನೀವು ಪ್ರತಿ ಹಳ್ಳಿಗಳಲ್ಲಿ ಹೋಗಿ ಮಲ್ಲೇಶ್ ಬಾಬು ಅವರ ಗುರುತು ತೆನೆ ಹೊತ್ತ ರೈತ ಮಹಿಳೆ, ಏನ್ ಗುರುತು? ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ಓಟ್ ಹಾಕ್ಸೋದ್ರ ಮುಖಾಂತರ ಇಲ್ಲಿ ಏನು ಗೌತಮ್ ಅಂತ ಹೇಳ್ಬಿಟ್ಟು ಹೇಳಿ ಆಂಧ್ರ ಪ್ರದೇಶದಿಂದ ಕರ್ಕೊಂಬಂದಿರ್ತಕ್ಕಂಥದ್ದು ಅವ್ರನ್ನ. ಅವ್ರು ಬೆಂಗಳೂರಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ. ಅವ್ರನ್ನ ಕರ್ಕೊಂಬಂದು ಇಲ್ಲಿ ಕೋಲಾರ ಜಿಲ್ಲೆಯವರು ಯಾರ್ಯಾರು ಟಿಕೆಟ್ ಕೇಳಿದ್ರು ಕಾಂಗ್ರೆಸ್ ಅಲ್ಲಿ, ಅವ್ರು ಇಬ್ರಿಗೂ ಕೊಟ್ಟಿಲ್ಲ. ಲಾಸ್ಟ್ ಮೂರನೇವ್ರು ಕರ್ಕೊಂಬಂದು ಇಲ್ಲಿ ಏನ್ ಟಿಕೆಟ್ ಕೊಟ್ಟಿದ್ರೆ ಅವರು ಸೋತ್ರೆ ಮತ್ತೆ ಹೋದ್ರೆ ಮತ್ತೆ ತಿರುಗಿ ನೋಡಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಪ್ರತಿ ಹಳ್ಳಿಯಲ್ಲಿ ಮನೆ ಮನೆಗೂ ಹೋಗಿ ಇವತ್ತು ಪಂಚತೀರ್ಥಗಳಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದಂತ ಜಾಗ, ಬೆಳೆದಂತ ಜಾಗ, ಓದಂತ ಜಾಗ, ಅವರು ವಾಸ ಇದ್ದಂತ ಜಾಗ, ಅವರು ಸತ್ತಂತ ಜಾಗ, ಇಷ್ಟನ್ನು ಪಂಚತೀರ್ಥಗಳಂತ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ. ಅದೇ ರೀತಿಯಲ್ಲಿ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಅವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಗುಜರಾತ್ ಅಲ್ಲಿ ಕಾನೂನು ದಿನಾಚರಣೆಯನ್ನ ಆಚರಿಸಿ ಅವತ್ತು ಸಂವಿಧಾನ ದಿನ, ಕಾನೂನು ಅಲ್ಲ ಸಂವಿಧಾನ ದಿನಾಚರಣೆ ಅಂತ ಮಾಡ್ಬೇಕಂತೇಳಿ ನರೇಂದ್ರ ಮೋದಿಜಿಯವರ ಆನೆ ಮೇಲೆ ಯಾವ ತರ ನಾವು ದಸರಾ ಅಂಬಾರಿ ಸಂವಿಧಾನದ ಪ್ರತಿಯನ್ನ ಚಾಮುಂಡೇಶ್ವರಿ ನೆನ್ಕೊಂಡು ಹೋಗ್ತಾರೆ, ಅದೇ ರೀತಿಯಲ್ಲಿ ಮೆರವಣಿಗೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನದಿಂದನೇ ನಮ್ಮ ತಂದೆ ಟೀ ಮಾಡ್ತಾ ಇದ್ದಾರೆ. ಇಂಥ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬನು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದು.
ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಬಡಸ್ತನದಿಂದ ಬಂದಿರತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಬಡವರಿರ್ಬೋದು ಕೋಲಾರ ಜಿಲ್ಲೆಯಲ್ಲಿ, ಆದ್ರೆ ನಮ್ಮ ಶಿವಣ್ಣವರು ಇವರೆಲ್ಲ ಏನು ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರುಗಳೆಲ್ಲ ಹೃದಯ ಶ್ರೀಮಂತರು. ನಾವ್ ಯಾರು ಓಟ್ ಹಾಕ್ತೀರಾ ಅವ್ರು ಗೆಲ್ತಾರೆ. ಅದಕ್ಕೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಕಾಂಗ್ರೆಸ್ ಸುಡ್ತಾ ಇರ್ತಕ್ಕಂಥ ಮನೆ ಇದು, ಅದಕ್ಕೆ ಯಾರು ಹೋಗ್ಬೇಡ್ರಿ, ನಾವು ಸುಟ್ಟೋಗ್ತೀರಿ ಅಂತ ಹೇಳಿ. ದಯವಿಟ್ಟು ನಿಮ್ಮ ಒಂದು ಓಟನ್ನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಹಾಕ್ಬಾರ್ದು. ನಮ್ಮ ಮಲ್ಲೇಶ್ ಬಾಬು ಚಿಹ್ನೆ ತೆನೆವಂತ ರೈತ ಮಹಿಳೆ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ. ಅದಕ್ಕೋಸ್ಕರ ನಾವೇ ಕ್ಯಾಂಡಿಡೇಟ್ಗಳು, ನರೇಂದ್ರ ಮೋದಿಜಿಯವರೇ ಕ್ಯಾಂಡಿಡೇಟ್, ಅಶೋಕ್ ಅಣ್ಣವರೇ ಕ್ಯಾಂಡಿಡೇಟ್, ಮಲ್ಲೇಶ್ ಬಾಬು ಅವರೇ ಕ್ಯಾಂಡಿಡೇಟ್ ಅಂತೇಳಿ ಮನೆ ಮನೆಗೂ ಹೋಗಿ ಓಟ್ಗಳು ಹಾಕ್ಸೋದ್ರ ಮುಖಾಂತರ ಕರೋನಾ ಟೈಮಲ್ಲಿ ಅಕ್ಕಿ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ವ್ಯಾಕ್ಸಿನ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ನಮ್ಮ ರಸ್ತೆಗಳು ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ, ಐದು ವರ್ಷಕ್ಕೆ ಮೂವತ್ತು ಸಾವಿರ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಮುದ್ರಾ ಯೋಜನೆಯಲ್ಲಿ ಲೋನ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಟಾಯ್ಲೆಟ್ಗಳು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣ ಬಿಡುಗಡೆ ಮಾಡಿ ಜಲ್ ಜೀವನ್ ಮಿಷನ್ ಅಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತ ಹೇಳಿ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ಗೆ ಆರು ಸಾವಿರ ಕೋಟಿ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ರಾಮಚಂದ್ರ ಬಾರ್ಡರಿಂದ ನಂಗ್ಲಿವರೆಗೂ ಎಂಟು ಫ್ಲೈಓವರ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇದನ್ನೆಲ್ಲ S T R R road ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ರೈಲ್ವೆ ಇಲಾಖೆಯಲ್ಲಿ ಆರ್ನೂರು ಕೋಟಿ ಹಣ ಬಿಡುಗಡೆ ಮಾಡಿ ಇವತ್ತು ರೈಲ್ವೆ ಬ್ರಿಡ್ಜ್ಗಳು, Malur hitech railway station, Bangarpet hitech railway station, Marikuppam ಮತ್ತೆ ಕುಪ್ಪಂಗೆ ಇಂಟರ್ಸ್ಟೇಟ್ ಕನೆಕ್ಟಿವಿಟಿಗೆ ರೈಲ್ವೆ ಮಾರ್ಗಕ್ಕೆ ಹಣ ಬಿಡುಗಡೆ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಾನು ಹೇಳ್ತಾವ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೇಳ್ತಾನೆ ಇದ್ದೀನಿ, ಹದಿನೈದು ಸಾವಿರ ಕೋಟಿ ಬರೀ ರಸ್ತೆಗಳು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತೇನು ತಾಲೂಕು ಆಫೀಸ್ಗಳಲ್ಲಿ ಹೋಗಿ ನಮ್ಗೆ ಆರ್ ಟಿ ಸಿ ಇನ್ನೊಂದು ಮತ್ತೊಂದು ಬೇಕು ಅಂತ ಹೇಳಿದ್ರೆ ಹೋಗಿ ಅಲ್ಲಿ ನಿಂತ್ಕೊಂಡ ತಕ್ಷಣ, ನಾವು ಅರ್ಜಿ ಹಾಕಿದ ತಕ್ಷಣ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಿಮ್ಮ ಮನೆ ಬಾಗಿಲು ತಂದು ಎಲ್ಲಾ ದಾಖಲಾತಿಗಳನ್ನ ಕೊಡೋದಕ್ಕೆ ರವಿನ ಇದರಲ್ಲಿ ದೊಡ್ಡ ಕ್ರಾಂತಿ ಮಾಡಿರ್ತಕ್ಕಂಥದ್ದು ಅಶೋಕಣ್ಣವರು. ಇವಾಗ ಪಾಡಿನಲ್ಲಿ ನಿಮ್ಮ ಫೋಟೋಗಳು ಬರಂಗೆ ಮಾಡಿರ್ತಕ್ಕಂಥದ್ದು ಅಶೋಕಣ್ಣವರು. ವಿದ್ಯಾಸಿರಿ ಇದರಲ್ಲಿ ನಮ್ಮ ರೈತರ ಮಕ್ಕಳಿಗೂ ಅವರು ಕಾಲೇಜ್ ಬರ್ಬೇಕಂತೇಳಿ ಕರ್ನಾಟಕ ರಾಜ್ಯದಿಂದ ನಾಲ್ಕು ಸಾವಿರ ಹಣ ಕೊಟ್ಟಿರ್ತಕ್ಕಂಥದ್ದು ಅಶೋಕಣ್ಣವರು. ಅದನ್ನ ನಿಲ್ಸಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಪಾರ್ಟಿಯವರು. ಹಾಲು ದರ ಏನು ಸಹಾಯಧನ ಕೊಡ್ಬೇಕಂತೇಳಿ ಎರಡು ರೂಪಾಯಿ ಕೊಟ್ರೆ ಅದನ್ನ ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಪಾರ್ಟಿಯವರು. ಅದಕ್ಕೋಸ್ಕರ ಬಂಧುಗಳೇ, ಮಲ್ಲೇಶ್ ಬಾಬು ಅವರು ಮಾತಾಡದೇ ಇರ್ಬೋದು, ತುಂಬಾ ಒಳ್ಳೆಯವರು. ಅವ್ರ ತಂದೆ I A S officer. ಇದೇ ನಮ್ಮ ಲೋಕಲ್ ಅವರು ಎರಡು ಬಾರಿ ಬಂಗಾರಪೇಟೆಯಲ್ಲಿ ಸೋತಿರ್ಬೋದು, ಆದ್ರೆ ಈ ಬಾರಿ ಗೆದ್ದಾಗ ನಾವು ನೀವು ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಅಶೋಕ್ ಅಣ್ಣವರು ಎಲ್ಲ ಸೇರಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಏನೇನ್ ಬೇಕು, ಶಾಶ್ವತ ನೀರಾವರಿ ಯೋಜನೆ ಇರ್ಬೋದು, ಯರಗೋಳ್ ಡ್ಯಾಮ್ ತಂದಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತೆ ಕುಮಾರಣ್ಣವರ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಡ್ಯಾಮು, ಅಮೃತ ಯೋಜನೆಗಳಲ್ಲಿ ನಗರಗಳನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಬೇಟಿ ಪಡಾವ ಬೇಟಿ ಬಚಾವೋ ಕಾರ್ಯಕ್ರಮ ತಂದಿರ್ತಕ್ಕಂಥ ಒಂದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಹತ್ತು ತಿಂಗಳಲ್ಲಿ ಒಂದು ಲಕ್ಷ ತೊಂಬತ್ತೈದು ಸಾವಿರ ಕೋಟಿ ಹಣ ಸಾಲ ಮಾಡಿ ಸಿದ್ದರಾಮಯ್ಯನವರು ನಮ್ಮ ಮಕ್ಕಳನ್ನು ಸಾಲಗಾರನಾಗಿ ಮಾಡಿರ್ತಕ್ಕಂಥದ್ದು ಈ ಖಳನಾಯಕ ಸಿದ್ದರಾಮಯ್ಯನವರು. ಅದಕ್ಕೋಸ್ಕರ ಅವ್ರೇನೋ ಫ್ರೀ ಕೊಡ್ತಾರೆ ಅಂತೇಳಿ ನಗರದ ಬಸ್ಗಳೆಲ್ಲ ತಗೊಂತೀರಿ. ಹತ್ತು ಬಸ್ ಬರ್ತಾ ಇದ್ದಿದ್ದ ಜಾಗದಲ್ಲಿ ಈಗ ಎರಡೇ ಬಸ್ ಬರ್ತಾ ಇರೋದು. ಮನೆಯಾಗ ಯಜಮಾನಕ್ಕೆ ಎರಡ್ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು, ಅದನ್ನು ಸರಿಯಾಗಿ ಕೊಡ್ತಾ ಇಲ್ಲ. ನೂರಕ್ಕೆ ಇಪ್ಪತ್ತು ಜನಕ್ಕೂ ಕೊಡ್ತಾ ಇಲ್ಲ. ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಹತ್ತು ಕೆಜಿ ಅಕ್ಕಿ ಅಲ್ಲ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಡ್ತಾ ಇರ್ತಕ್ಕಂಥ ಐದು ಕೆಜಿ ಅಕ್ಕಿಯಲ್ಲಿ ಎರಡು ಕೆಜಿ ಹೊಡೆದು ಅದನ್ನ ಮಣ್ಣು ರಾಗಿ ಕೊಡ್ತಾ ಇರ್ತಕ್ಕಂಥದ್ದು ಈ ಸಿದ್ದರಾಮಯ್ಯನವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ವಿದ್ಯಾವಂತ ಯುವಕರು ಏನಿದ್ದಾರೆ ಅವರಿಗೆ ಸ್ಟೈಫಂಡ್ ಕೊಡ್ತೀನಿ, ತಿಂಗಳಿಗೆ ಮೂರ್ ಸಾವಿರ ಅಂತ ಹೇಳಿದ್ರು. ಇವತ್ತು ಒಬ್ಬರಿಗೂ ಒಂದೇ ಒಂದು ರೂಪಾಯಿ ಹಣ ಆಗ್ತಾ ಇರ್ತಕ್ಕಂಥ ಈ ಖಳನಾಯಕ ಸಿದ್ದರಾಮಯ್ಯ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ನೀವು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಮ್ಮ Mallesh Babu N D A ಮೈತ್ರಿಕೂಟದ ಅಭ್ಯರ್ಥಿ ದೇವೇಗೌಡರು, ಕುಮಾರಣ್ಣವರು, ನರೇಂದ್ರ ಮೋದಿ ಅವರು, ಅಶೋಕ್ ಅಣ್ಣವರು, ಯಡಿಯೂರಪ್ಪನವರು, ವಿಜೇಂದ್ರ ಅಣ್ಣವರು ಎಲ್ಲರೂ ಒಟ್ಟಿಗೆ ಸೇರಿಸಿ ನಿಲ್ಲಿಸಿರ್ತಕ್ಕಂಥ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು. ಅವ್ರ ಗುರುತು ಧನ್ಯವಂತ ರೈತ ಮಹಿಳೆ. ಆ ರೈತ ಮಹಿಳೆ ಸಿಂಬಲ್ಗೆ ನೀವೆಲ್ಲ ಓಟ್ ಹಾಕಿ ಗೆಲ್ಸ್ಬೇಕು. ಇದಾದ್ಮೇಲೆ ನಾವು ಅತಿ ಶೀಘ್ರದಲ್ಲೇ ಐವತ್ತು ಸಾವಿರ ಜನ ನಮ್ಮ ದಲಿತ ಮತದಾರ ಬಂಧುಗಳನ್ನ ಒಟ್ಟಿಗೆ ಸೇರಿ ನಾವೆಲ್ಲ ನಿಮ್ ಜೊತೆಯಲ್ಲಿದ್ದೀರಿ, ಇವತ್ತೇನು ರೈತರಿಗೆ ಪರವಾಗಿರ್ತೀರಿ ಅಂತ ಹೇಳಿದಂತ ಸರ್ಕಾರ ಶ್ರೀನಿವಾಸಪುರ ತಾಲೂಕಲ್ಲಿ ಒಂದು ಸಾವಿರ ಎಕರೆ ಮಾವಿನ ತೋಟವನ್ನ ನೆಲಸಮ ಮಾಡಿರ್ತಕ್ಕಂಥ ರೈತ ವಿರೋಧಿ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಅದಕ್ಕೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು, ನಮ್ಮ ಅಭ್ಯರ್ಥಿನ ಗೆಲ್ಸ್ಕೋಬೇಕು. ನೀವೆಲ್ಲ ಇಷ್ಟೊಂದು ಸಂಖ್ಯೆಗಳಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಡೋದಕ್ಕೆ ನೀವೆಲ್ಲ ಏನ್ ಭಾಗವಹಿಸಿ ನಿಮ್ಗೆಲ್ಲ ಧನ್ಯವಾದಗಳು. ಜೈ.